ಹಾಯ್ ಸ್ನೇಹಿತರೆ, ಇವತ್ತು ಬಕ್ರಿ ಹಬ್ಬ ಇದೆಯಲ್ಲ, ನನ್ನ ಎಲ್ಲ ಮುಸ್ಲಿಂ ಬಾಂಧವರಿಗೂ ಬಕ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಅದಕ್ಕೆ ವಿಶ್ ಮಾಡಿದ್ರತಂತ ಮೊದಲೇ ವಿಡಿಯೋ ಕಂಟಿನ್ಯೂ ಮಾಡಿದ್ ನೋಡಿ. ಶ್ರವಣ ಇದು ಮುಂದಿನ ವಿಡಿಯೋ ರೀ, ನಾನೇ ವಾಯ್ಸ್ ಓವರ್ ಕೊಟ್ಟು ನೋಡಿ. ಬನ್ನಿ ಸ್ನೇಹಿತರೆ. ಹಾಯ್ ನನ್ನೆಲ್ಲ ಯೂಟ್ಯೂಬ್ ಫ್ಯಾಮಿಲಿ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ನಾನು ಕೂಡ ಆರಾಮದೀನಿ. ಬೆಳಗ್ಗೆ ಐದು ಗಂಟೆಗೆ ಎದ್ದು ನೋಡಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್ ನೋಡಿ. ಇವಾಗ ಎದ್ದೀನಿ, ಎಲ್ಲ ಮನೆ ತುಂಬ ಎಲ್ಲ ಬಟ್ಟೆ ಎಲ್ಲ ಹಂಗೆ ಅದಾವ ಸ್ನೇಹಿತರೆ, ನೋಡ್ತಿರ್ಬೇಕು. ನೋಡಿ ಇಲ್ಲ ರಾತ್ರಿ ಎಲ್ಲ ಬ್ಲೌಸ್ ಭಾಳ ಜೀವ ತಿಂತಂತ ಹೇಳಿದ್ನೆಲ್ಲ, ಅಲ್ಲೆಲ್ಲ ಹಂಗೆ ಐತಿ. ನಿನ್ನೆ ನನಗೆ ನಾಲ್ಕಕ್ಕೆ ವಿಡಿಯೋ ಬಂದ್ ಮಾಡ್ದಕ್ಕೆ ಬ್ಲೌಸ್ ಸ್ಟಿಚ್ ಮಾಡಕ್ಕೆ ಐದಕ್ಕೆ ಕುಂತೀನಿ. ವಿಡಿಯೋ ಮಾಡೋದು ಎಲ್ಲ ಆಗಲಿಲ್ಲ, ಬಟ್ಟೆ ಗಿರಾಕ್ ಬಂದು ಬಟ್ಟೆ ತೋರಿಸೋದು ಹಿಂಗಾಗಿ ಯಾವುದು ಆಗಲಿಲ್ಲ ಸ್ನೇಹಿತರೆ. ನೋಡಿ ಈ ಬ್ಲೌಸ್ ಕ ಫೈನಲಾಗಿ ಮುಗಿಸಿ ಮಲ್ಕೊಂಡೆ ನಾನು. ಹನ್ನೊಂದು ಗಂಟೆ ಆಗಿತ್ತು ನಾನು ಮಲ್ಕೋಬೇಕಾದ್ರೆ, ಎಡಿಟಿಂಗ್ ಮಾಡುವಂದಿದ್ದು ಲೇಟ್ ಆಯಿತು. ಆದರೂ ಮತ್ತೆ ಬೆಳಗ್ಗೆ ಐದು ಗಂಟೆಗೆ ಎದ್ದೀನಿ. ಇವಾಗ ಶ್ರಾವಣಿ ನಿನ್ನೆ ಸ್ಕೂಲ್ಗೆ ಹಚ್ಚಿ ಬಂದೆಲ್ಲ, ಜವಾಬ್ದಾರಿ ಹೆಚ್ಚಿಗೆ ಸ್ನೇಹಿತರೆ, ಮಾಡಲೇಬೇಕು. ಇದಕ್ಕೆ ಲೇಸ್ ಕಸಿ ಹಚ್ತೀನಿ, ಆಮೇಲೆ ಹೂವು ಹಚ್ತೀನಿ ಸ್ನೇಹಿತರೆ. ಇವಾಗ ಹೋಗಿ ಅಂಗಳ ಕಸ ಗುಡ್ಸ್ಕೊಂಬರ್ತೀನಿ. ನಾ ಅಂಗಳ ಕಸ ಗುಡ್ಸಿ ರಂಗೋಲಿ ಹಾಕಿ ಕುಂತ್ನೆ, ಒಳಗೆ ಯಾವ ತಿಂತಾನ ಅಲ್ಲಿ ನಡೀತೆ ಸ್ನೇಹಿತರೆ. ಇದು ಭಾಳ ಜೀವ ತಿಂತ್ರಿ ಜಂಪ ಅರಿಬಿ ಸರಿ ಇಲ್ಲ, ಇದು ಮುದ್ದು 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 ಅನ್ಸುತ್ತೆ. ಆ ರುಟ್ಟ ಮಾತ್ರ ನೀಟಾಗಿ ಸ್ನೇಹಿತರೆ, ಕರೆಕ್ಟ್ ಆತಿನೇ ಐತೆ, ಏನು ಕ್ಯಾ ಇದು ಆಗಿಲ್ಲ. ಆದ್ರೆ ಒಂದು ಸ್ವಲ್ಪ ನೋಡೋಕೆ ಅರಿಬಿ ಇದು ಐತಲ್ಲ ಹಂಗೆ ಅನ್ಸುತ್ತೆ ಸ್ನೇಹಿತರೆ, ನೀಟ್ನೆಸ್ ಅನ್ಸಲ್ಲ. ಇದು ಎಷ್ಟು ನೀಟ್ ಮಾಡ್ತಾರೆ ನೋಡಿ, ಅರಿಬಿ ಚಲೋ ಐತಿ. ಇದು ಅರಿಬಿ ಬೇಸತ್ತಂದ್ರೆ ನೀಟ್ನೆಸ್ ಕಾಣುತ್ತೆ ನೋಡಿ. ಬಟ್ಟೆನೆಲ್ಲ ಹೆಂಗೆ ಕಿತ್ತಾಡೀವಿ, ಅಷ್ಟು ನೀಟ್ ಮಾಡಬೇಕು ಸ್ನೇಹಿತರೆ. ಎಲ್ಲ ಮನೆ ಎಲ್ಲ ಗಲೀಜು ಹಂಗೆ ಐತೆ ನೋಡಿ. ನಿನ್ನ ರಾತ್ರಿ ಯಾವುದು ಮಾಡೋದಾಗಲಿಲ್ಲ. ಇವಾಗ ಅಂಗಳ ಕಸ ಗುಡಿಸಿ ರಂಗೋಲಿ ಹಾಕಿ ಮತ್ತೆ ಸಿಗೋಣ ನಿಮ್ಗೆ ಸ್ನೇಹಿತರೆ. ಅಂಗಳ ಕಸ ಗುಡಿಸಿ ರಂಗೋಲಿ ಹಾಕ್ಕೊಂಡು ಐದು ನಲ್ವತ್ನಾಲ್ಕು ಆಯ್ತು ಸ್ನೇಹಿತರೆ. ಅರ್ಧ ತಾಸು ಬೇಕೇ ಬೇಕು, ಎದ್ದುಗಾನೆ ಇರ್ತೈತಲ್ರಿ ಕೆಲಸ. ಬೆಳಗ್ಗೆ ಅಂಗಳ ಕಸ ಗುಡಿಸಿ ರಂಗೋಲಿ ಹಾಕಿದ ಜೀವ ಸ್ವಲ್ಪ ಸಮಾಧಾನ. ಎದ್ದೆದ್ಗಾನೆ ಕೆಲಸ ಮೇನ್ ಮಾಡ್ಬೇಕು ನೋಡಿ. ಹೊಸ್ಲಿ ತೊಳೆದು ರಂಗ್ ಪೂಜೆ ಮಾಡಿಬಿಟ್ರೆ ಎಲ್ಲ ಕೆಲಸ ಮೇನಾಗುತ್ತೆ. ಬನ್ನಿ ಸ್ನೇಹಿತರೆ, ಮನೆ ತುಂಬ ಸಾಮಾನು ದ್ಯಾಮಕ್ಕನ ಬ್ಯಾಗ್ ಕೊಟ್ಟು ಹೋಗಪ್ಪ, ಹೋಗಿ. ಇವನು ಎದ್ದ ನೋಡಿ. ಹಾಯ್ ಮಾಡಪ್ಪಾಜಿ. ಹಾಂ, ದ್ಯಾಮಕ್ಕನ ಬ್ಯಾಗ್ ಕೊಟ್ಟು ಬಾ. ಈ ಎರಡು ಸೀರೆ ನೀನು ಶೇಲ್ ಆಗ್ಯಾವ್ರಿ. ಬಟ್ಟೆ ಎರಡು ಸೀರೆಗಳು ಸಲ ಇಟ್ಟು ಕಿತ್ತಾಡ್ರಿ ನೋಡಿ. ತೊಗೊಳೋದು ಪತ್ಲಾರಿ ಕಿತ್ತಾಡ್ದೆಲ್ಲ ನೋಡಿ. ಸ್ನೇಹಿತರೆ, ಉಟ್ಟಿ ಹತ್ತಿಡ್ಬೇಕು. ಇದಕ್ಕೊಂದು ಸ್ವಲ್ಪ ಕಸಿ ಒರ್ಸೋದ್ರಿ. ಇದು ಇದು ಲೇಸ, ಇದು ಕಸಿ ಒರೆಸ್ಬೇಕು, ಇದು ಕಸಿ ಒರೆಸಿ ಹಚ್ಬೇಕು. ಇದು ಟಚ್ ಕೇರ್ ಆ ಕಡೆ ಇಟ್ಟನೆ ಅಂದ್ರೆ ಇದೊಂದು ಜಂಪರ ಸೀರೆ ಆಗುತ್ತೆ. ಇದನ್ನಿಟ್ಟು ಜಂಪರ್ ಸೀರೆ ಮಾಡಿ ಒಟ್ಟು ಬಟ್ಟೆ ಗಿಟ್ಟಿ ಎತ್ತಿಟ್ಟು ಮನೆ ಎಲ್ಲ ಕ್ಲೀನ್ ಮಾಡಿ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ಇದು ಸಿಲ್ವರ್ ಕಲರ್ ಇದೆ ಅಂತೇಳಿ ಇದೇ ಲೇಸ್ ಹಚ್ಚಂತೆ ಹಚ್ತೀನಿ. ಇನ್ನು ಇದು ಈ ಜಂಪರ್ಗೂ ನಾನೇ ಹಚ್ಚಿ ಹೊಲ್ದೀನಿ ಸ್ನೇಹಿತರೆ. ಚೆಂದಾಗೈತೆ ಅಕ್ಕ ಅಂತ ಹೇಳಿದರು. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮ್ಗೆ. ನೋಡಿ ಸ್ನೇಹಿತರೆ, ಅಂತೂ ಇಂತೂ ಜಂಪರ ಮುಗೀತು, ನೀಟಾಗೈತೆ. ಆದ್ರೆ ಸ್ನೇಹಿತರೆ, ಆದಷ್ಟು ಎಷ್ಟು ಬೇಕಾಷ್ಟು ನೀಟ್ ಹೊಲ್ಯಾಕ ಟ್ರೈ ಮಾಡಿ ಹೊಲ್ದಿ ನಾನು. ಯಾಕಂದ್ರೆ ಇದು ಬಟ್ಟೆ ಸರಿ ಇಲ್ಲ ಸ್ನೇಹಿತರೆ, ಒಂದು ಏನರ ಜಕ್ಕೋತೆ ಎಳೆ ಜಕ್ಕೋತೈತೆ. ಇಲ್ಲಿ ನೋಡಿ, ಗು ಗುಂಜು ಯಾವ ಥರ ಬಿದ್ದಿದೆ ನೋಡಿ ಸ್ನೇಹಿತರೆ, ಕಾಣ್ತಿರ್ಬೇಕು ನಿಮ್ಗೆ. ಈ ಥರ ಗುಂಜಾಗುತ್ತೆ ರೀ. ಏನು ಟಿಚ್ ಮಾಡೋದು ಅರಿವೆ ನೋಡಿ, ಈ ಥರ ಗುಂಜಾದಾಗ ಎಷ್ಟಂತ ಹಿಡಿದು ಹಿಡಿದು ಟಿಚ್ ಮಾಡ್ತಾರೆ. ಕೆಟ್ಟ ಗುಂಜು ಆಯ್ತು ಸ್ನೇಹಿತರೆ ಅರಿವೆ. ಈ ಥರ ಗುಂಜಾದಾಗ ಬಟ್ಟೆನ ಯಾವ ಥರ ಹಿಡಿದು ಹೊಲಿಬೇಕು ರೀ, ಭಾಳ ಟೆನ್ಷನ್ ನೋಡಿ. ಈ ಥರ ಬಟ್ಟೆ ಹಿಡಿಯೋದೇ ಕಷ್ಟ ಆಗುತ್ತೆ. ಇದನ್ನು ಕಟ್ ಮಾಡಾಗ ಒಂಥರ ಆಗುತ್ತೆ, ಕಟ್ ಮಾಡಿ ಹೊಲಿಯೋಕೆ ಟಿಚ್ ಮಾಡೋ ಒಂಥರ ಆಗುತ್ತೆ ಸ್ನೇಹಿತರೆ. ಫುಲ್ಲು ಗುಂಜಿದೆ ಸ್ನೇಹಿತರೆ ಇದು. ನಿನ್ನೆ ಆರು ಗಂಟೆ ಆರೂವರೆಗೆ ತನಕ ಕುಂತೀನಿ. ರಾತ್ರಿ ಅಡುಗೆ ಮಾಡ್ಕೊಂಡು ಮತ್ತು ರಾತ್ರಿ ಹತ್ತುವರೆ ತನಕ ಹೊಲಿದ್ರು ಮುಗಿಲ್ಲ. ಮತ್ತು ಸಾಕಾಗಿ ಬಿಟ್ಕೇರಿ ಇವತ್ತು ಲೇಸ್ ಹಚ್ಚಿ ಕಸಿ ಒಳಸಿ ಹಚ್ಚಿದೆ ಸ್ನೇಹಿತರೆ. ಕಸಿ ಒಳಸೀನಿ ನೋಡಿ, ಕಸಿ ಥರ ಒಳಸಿ ಹಚ್ಚೀನಿ. ಎಲ್ಲ ಕರೆಕ್ಟ್ ಸ್ನೇಹಿತರೆ. ಅರಿವಿ ಗುಂಜು ಭಾಳ ಇದೆಲ್ಲ, ಹಿಂಗಾಗಿ ಟೆನ್ಷನ್ ಆಗಿಬಿಡ್ತು. ಯಾವ ನಿನ್ನೆ ನಿದ್ದೆ ಇಲ್ಲ, ಮತ್ತು ಬೆಳಗ್ಗೆ ಜಲ್ದಿ ಎದ್ದೀನಿ. ಇವಾಗ ಆರು ಹತ್ತೊಂಬತ್ತು ನಿಮಿಷ ಆಗೈತೆ, ಮತ್ತು ಐದುವರೆ ಆಗೈತೆ. ಇದನ್ನ ಫಿನಿಶಿಂಗ್ ಮುಗಿ ಸ್ನೇಹಿತರೆ. ಬನ್ನಿ ಇವಾಗೆಲ್ಲ ಎತ್ತಿಡ್ತೀನಿ, ಎತ್ತಿಟ್ಟು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಮತ್ತು ಟೈಮ್ ಏಳು ಇಪ್ಪತ್ತೊಂದು ನಿಮಿಷ ಆಗೈತೆ. ಬನ್ನಿ, ಎಲ್ಲ ಮನೆಯೆಲ್ಲ ಕ್ಲೀನ್ ಆಗೈತೆ. ಏಳುವರೆ ಯಾಕೆ ಬಂದೆ ಸ್ನೇಹಿತರೆ, ಏಳು ಇಪ್ಪತ್ತೊಂದು ಅಂದ್ರೆ ಇನ್ನು ಒಂಬತ್ತು ನಿಮಿಷ ಆದ್ರೆ ಏಳುವರೆ ಆದಂಗೆ ಎಲ್ಲ ಮನೆ ಕ್ಲೀನಾಗಿ ಸ್ನೇಹಿತರೆ ನೋಡ್ತಿರ್ಬೇಕು ನೀವು. ಬೆಳಗ್ಗೆ ಐದು ಗಂಟೆಗೆ ಎದ್ರೆ ಟೈಮ್ ಆಗೇ ಬಿಡುತ್ತೆ ನೋಡಿ. ಎಲ್ಲ ಹಾಸಿಗೆ ಗೀಸಿಗೆ ಮಡಚಿ ಮ್ಯಾಕೆಲ್ಲ ಹಾಕೊಂಡ್ ಬಂದೇ ಬಿಟ್ಟು ನೋಡಿ ಸ್ನೇಹಿತರೆ. ಬನ್ನಿ, ಲೇಸ್ ಯಾಕೆ ತೊಂದಿ ಮರೆ, ಬೇಕದು ನನಗೆ. ಯಾವ್ದಾರು ಕಾರ್ಬಾರ್ನ ಮಾಡ್ತಾಳೆ ನೋಡಿ ಶ್ರಾವಣ. ನೀನು ಕುರ್ಚಿ ಹಾಕೊಂಡು ಕುಂದ್ರಂತೆ, ಎಲ್ಲಿ ಕುಂದ್ರಂತೇನಿ?
ಮುಂದೆ ಬನ್ನಿ ಮುಂದೆ.
ಹ್ಞೂ ಬಾ ಕುಂದ್ರ ಬಾ ಮತ್ತೆ. ಸುಮ್ಮ ಅಂತ ಹಾಕಿ ಕುಂದ್ರ ಅಂತ ಹೇಳಿದ್ರು ಕುಂದ್ರಲ್ಲ ಸ್ನೇಹಿತರೆ. ಇವ ಅಡುಗೆ ಮನೆ ಎಲ್ಲ ಕ್ಲೀನ್ ಆಗೈತೆ ನೋಡಿ. ಎಲ್ಲ ಗ್ಯಾಸ್ ಕಟ್ಟಿ ಒರ್ಸೀನಿ, ಒಲೆ ತೊಳ್ಕೊಂಡಿನಿ. ಎಲ್ಲ ಒಲೆ ಒಚ್ಚಲಿ ಬೀಳಲಿ ದಿನ ಒಲೆ ತೊಳೆದೇ ತೊಳಿತೀನಿ ಸ್ನೇಹಿತರೆ. ಯಾಕಂದ್ರೆ ಒಲೆ ಪೂಜೆ ಗ್ಯಾಸ್ ಕಟ್ಟಿ ಒರ್ಸ್ಕೊಳೋದು ಕ್ಲೀನ್ ಇರ್ಬೇಕು ರೀ. ಕುಂಕುಮ ನೋಡಿ ಯಾವ ಥರ ಆಗೈತೆ. ನಾ ಇವತ್ತು ಹಚ್ಚಿಲ್ಲ ಸ್ನೇಹಿತರೆ, ನಿನ್ನೆ ಹಚ್ಚಿದ ಕುಂಕುಮ ಇದು. ಗ್ಯಾಸ್ ಕಟ್ಟಿ ಮತ್ತು ಎಲ್ಲ ನೀಟಾಗಿ ಒರ್ಸ್ಕೊಂಡಿನಿ. ಹ್ಞೂ ಇಟ್ಟೆಲ್ಲ ಇದಾಗೈತೆ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಒಲೆ ನೀರು ಒಲೆ ಹಚ್ಚೀನಿ. ಸ್ವಲ್ಪ ಬಾಂಡೆ ಅದಾವ, ಬಾಂಡೆ ತಿಕ್ಕೋಬೇಕು. ಒಲೆ ನೀರು ಹಚ್ಚಿ ನೋಡಿ. ಮಳೆ ಇರ್ಲಿಕ್ಕಂದ್ರೆ ಮಳೆ ಕಮ್ಮಿ ಮಳೆ ಹೊರಪಾತಂದ್ರೆ ಇನ್ನು ಒಲೆ ಹಚ್ಚಿ ಬಿಡ್ತೀನಿ ರೀ. ಇರ್ಲಿಕ್ಕಂದ್ರೆ ಗ್ಯಾಸಿನ ಮ್ಯಾಗ ಕಾಸಿ ಜಳಕ ಮಾಡ್ತೀನಿ. ಇಷ್ಟು ಬಾಂಡೆ ತಿಕ್ಕಬೇಕು. ಏನವ ಶ್ರಾವಣಿಗೆ ಮಂಡಕ್ಕಿ ಚುಮ್ಮುರಿ ಬೇಕಂತ ಸೂಸ್ಲ. ನಾ ಟಮಾಟಿ ಸಾಂಬಾರು ರೊಟ್ಟಿ ಅನ್ನ ಮಾಡಿದ್ರೆ ಆತಂತ ಮಾಡಿದೆ. ಇದು ಮುತ್ಯಾರಿಗೆ ರೊಟ್ಟಿ ಸಾಂಬಾರು ಅನ್ನ ಆದ್ರೆ ಬೇಸಿ, ಇವ್ರಿಗೆ ಚುಮ್ಮುರಿ ಬೇಕಂತ. ಮತ್ತು ಮುತ್ತೆ ಕೇಳಿ ಬಂದು ಹೋಗಿ ಮಾ ಕೇಳಾಕತ್ತಾಳ, ಚುಮ್ಮುರಿನೇ ಮಾಡವ್ವ ಅಂತ ಅಂದ. ಮತ್ತು ಅವ್ರಿಗೆ ನೋಡಿ ನಮ್ಮ ಅಕ್ಕ ಮೊನ್ನೆ ಒಂದು ಬಟ್ಲ ಎಣ್ಣೆ ಹೋದಾಳ, ಇವತ್ತೊಂದು ಬಟ್ಲ ಹೋದಾಳ. ಒಳಗೆ ಕೊಡಲ್ಲ ಸ್ನೇಹಿತರೆ, ಏನು ಮಾಡೋದು ಹೇಳಿ, ಬ್ಯಾಡ ಅನ್ನೋಕ್ಕೂ ಬರಲ್ಲ, ಏನೋ ಅಂತಾರಲ್ಲ ಉಗುಳಾಕು ಬರಲ್ಲ ಚೆಲ್ಲಾಕು ಬರಲ್ಲ ಅಂತಾರಲ್ಲ, ಆ ಥರ ಆಗೈತೆ ನೋಡಿ ನಮ್ಮ ಪರಿಸ್ಥಿತಿ. ಈ ಕಡೆ ಮಂಡಕ್ಕಿ ಚುಮ್ಮುರಿ ಸುಸ್ಲ ಮಾಡ್ಬೇಕಂತ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಇದು ಟಮಾಟೆ ಮತ್ತು ಹುಣ್ಚೋಳಿ ಮತ್ತು ಕರಿಬೇವು, ಕೊತ್ತಂಬರಿ ಇಲ್ಲ. ಸಂಬಂಧಿಕರನ್ನ ದೂರದ್ದ ಮಾತಾಡೋರು ಇರ್ತಲ್ಲ, ಅದೇ ಚಲೋ ಸ್ನೇಹಿತರೆ. ನಮ್ಮ ಮನ್ಯಾಗ ಯಾರೂ ದುಡಿಯೋರಿಲ್ಲ, ದುಃಖ ಬಿಡೋರಿಲ್ಲ, ಒಬ್ಬೇಕಿ ನಾ ದುಡಿಯೋಕಿ. ಮತ್ತು ಬಂದು ಒಬ್ರು ಅಕ್ಕ ಸಿಸ್ಟರ್ ಕಮೆಂಟ್ ಹಾಕಿದ್ರು, ಅಕ್ಕ ನಿಮಗೆಲ್ಲ ಒಳ್ಳೆಯ ಕಾಲ ಬಂದಿದೆ, ಆ ದೇವ್ರಿದ್ದಾನೆ, ಒಳ್ಳೆಯದೇ ಆಗುತ್ತೆ, ಎಲ್ಲ ನಿನ್ನ ಸಂಬಂಧಿಕರು ದೂರ ಇದ್ದವರೆಲ್ಲ ನಿನ್ನ ಹತ್ರ ಬರಾಕತ್ತಾರ ಅಕ್ಕ ಅಂತೇಳಿದ್ರಿ. ಹಿಂಗಿದೆ ನೋಡಿ ಅಕ್ಕ ಸಿಸ್ಟರ್, ನಮ್ಮನ್ನ ನಮ್ಮ ನಮ್ಮ ಹತ್ರ ಬಂದು ಸುಖ ಇಲ್ಲ, ನಮಗೆ ಏನಾಯ್ತು ಕೊಡಲ್ಲ, ಯಾರೂ ಕೊಡಲ್ಲ. ನಮ್ದೇ ಇಟ್ಟು ಬಾಚ್ಕೊಂಡು ಬಾಚ್ಕೊಂಡು ತಿಂದು ಕೇರಿ ಹೋಗ್ತಾರ. ನಮ್ಗೆ ಮರ್ಜಿ ಮುರ್ಲಾರ್ಕ ಅನ್ನಕ್ಕೂ ಬರಲ್ಲ ಸ್ನೇಹಿತರೆ. ಇಲ್ಲ ಅಂತೇಳಿ ಇಲ್ಲಿ ಬಿಡು ಒಯ್ಯಲ್ಲಕ್ಕ ಅಂತೇಳಿ ಇದ್ದರೂ ಇಲ್ಲ ಅನ್ನಕ್ಕೆ ಬರಲ್ಲ. ನಾನು ಉಳ್ಳಾಗಡ್ಡಿ ಟಮಾಟಿ ಉಳ್ಳಾಗಡ್ಡಿ ಆಕಿನೇ ತೊಗೊಂಬಂದು ಹಾಕ್ಕೊಂಡು ಇಲ್ಲಿ ತಳಗಿಟ್ಟಾಳ. ಈ ಎತ್ತಿ ಸನಿಯಕ್ಕೆ ನಾನೇ ಇಡ್ಬೇಕು. ಎತ್ತಿ ಸನಿಯಕ್ಕೆ ಇಡ ಕೆಲಸ ಮುಗಿಂದ ಹೊಲಸು ರಂಡಿದು ಏನಂತಾರಲ್ಲ ಆ ಥರ ಮಾಡ್ತಾರೆ ಜನ. ಹಂಗೆ ಐತಿ, ಯಾರು ಮನೆಯವ್ರಾಗಲಿ ಹೊರಗಿನವ್ರಾಗಲಿ ಸ್ನೇಹಿತರೆ, ಅದೇ ರೀತಿ ಐತಿ ನೋಡಿ. ಕೆಲಸ ಮುಗಿತಾನ ಅಟ್ಟೆ ಯವ್ವ ಯಕ್ಕ ಯಪ್ಪ ಯಪ್ಪ ಅಂತಾರೆ. ನಾ ಉಳ್ಳಾಗಡ್ಡಿ ಉಳಾಕತ್ತೀನಿ, ನಾನು ಎಲ್ಲಿ ತರ ಇಡ್ಬೇಕು ಸ್ನೇಹಿತರೆ? ಮ್ಯಾಗ ಜವಾರಿ ಮ್ಯಾಗ ಇಟ್ಟಿದ್ದೆ. ಶ್ರಾವಣ ಶ್ರಾವಣಿ ಎಣ್ಣೆ ಚೆಲ್ಲಿಸ್ತಾರ ದೇವ್ರ ಮನ್ಯಾಗ. ಹೊಳ್ಳಿ ಇಲ್ಲೇ ಇಟ್ಟು ಹೋಗ್ಬಿಟ್ಲ. ಎಣ್ಣೆ ಹಾಕ್ಕೊಂಡು ಬಟ್ಲ ತೊಗೋತಾ ಎಣ್ಣೆ ಹಾಕೋಕೆ ಹೋಗ್ಬಿಟ್ಲು. ಪಲ್ಯ ಮಾಡ್ತೀನಿವ ಅಂತೇಳಿ ಇನ್ನು ಇಲ್ಲೇ ಇಟ್ಟು ಹೋದ್ಲು. ಹಂಗೆ ಸ್ನೇಹಿತರೆ, ಪ್ರತಿಯೊಂದು ಮಾತಿರಲಿ, ಯಾವುದೇ ಕೆ ಯಾವುದೇ ಇರಲಿ ಸ್ನೇಹಿತರೆ, ಕೆಲಸ ಆಗಿಂದ ಹೊಲಸು ಅಂಡಿದ್ದು ಏನಂತಾರಲ್ಲ, ಸುಳ್ಳಲ್ಲ ಶಾಸ್ತ್ರ ಮಾಡಿದ್ದು. ಇವಾಗ ಏನೋ ಅಂತಾರಲ್ಲ ಸ್ನೇಹಿತರೆ, ಸಂಬಂಧಿಕರು ಇನ್ನೂ ಮಾತಾಡೋರು ಇರ್ತಾರಲ್ಲ, ಭಾಳ ಬೆಸ್ಟ್ ಸ್ನೇಹಿತರು. ನಾವು ಅವು ನಾವು ಮಾತ್ರ ಇನ್ನೊಬ್ರ ಮನೆ ಸನಿಹಕ್ಕೆ ಹೋಗ್ಬೇಕಂದ್ರೆ ಎಲ್ಲಿ ಬಿಡಪ್ಪ ಇನ್ನೊಬ್ರ ಮನೆ ಸನಿಹಕ್ಕೆ ಏನು ಹೋಗೋದು, ನಮ್ಮ ಮನ್ಯಾಗ ಇದ್ರೆ ತಿಂದ್ರಾತು, ಇರ್ಲಿಕ್ಕೆ ಬಿಟ್ರಾತು. ಮತ್ತು ನಾವು ಹೋದ್ರೆ ಹಿಂಗೆ ಏನು ಮಾಡೋದು, ತಂದು ದುಡ್ಕೊಂಡು ತಿನ್ನೋ ಶಕ್ತಿ ಇಲ್ಲ, ನಮ್ಮ ಮನ್ಯಾಗ ಬರ್ತ ನಾವು ಬೇಡತ್ ನೋಡಿ ಅಂತಾರೆ ಅಂತೇಳಿ ನಾ ಯಾರ ಮನೆ ಸನಿಹಕ್ಕೂ ಎದಕ್ಕೂ ಹೋಗಲ್ಲ ಸ್ನೇಹಿತರೆ. ನಾ ಇರುಕ್ಲೆ ಇರುಕ್ಲೆ ಸಂತೆ ತೊಗೊಂಬಂದು ಇಟ್ಟಿರ್ತೀನಿ, ರೊಕ್ಕ ಇದ್ದಾಗ ತಂದು ಇಟ್ಟಿರ್ತೀನಿ. ಇವಾಗ ರೊಕ್ಕ ಇಲ್ಲಾಕ ಒಂದಿಷ್ಟು ಇನ್ನು ಮೆಣ್ಸಿನ್ಕಾಯಿ ಖಾಲಿ ಆಗಿ ಬಂದವು. ಟಮಾಟೆ ಅದಾವ ನಲ್ವತ್ತು ರೂಪಾಯಿ ಕೆ ಜಿ ಟಮಾಟಿ ಮಂಜ ಅಲ್ಲಿ ಊರ್ಲಿಂದ ಬರಾಗ ಹತ್ತು ರೂಪಾಯಿ ಕೆ ಜಿ ತೊಗೊಂಬಂದು ಟಮಾಟೆ ಅದಾವ, ಉಳ್ಳಾಗಡ್ಡೆ ಅದಾವು. ಕಾಯಿಪಲ್ಯ ಮತ್ತು ರೊಕ್ಕ ಇಲ್ಲ ಕಾಯಿಪಲ್ಯ ಏನೂ ತೊಗೊಂಡಿಲ್ಲ. ಬೆಂಡೆಕಾಯಿ ತಿನ್ನಿಸ್ಬೇಕಾಯ್ತು ಮಕ್ಳಿಗೆ ಸ್ನೇಹಿತರೆ. ಒಬ್ಬರು ನಮ್ಮ ಸಬ್ಸ್ಕ್ರೈಬರ್ ಪ್ರೀತಿ ಸಿಸ್ಟರ್ ಅಂತ ಯಾರು ಬೆಂಡೆಕಾಯಿ ತಿನ್ನಿಸ್ಬೇಕಂತ ಅವ್ರು ಎಷ್ಟು ದಿನ ಆಯ್ತು ಒಂದು ಪಾವು ಕಿಲೋ ಬೆಂಡೆಕಾಯಿ ಇಪ್ಪತ್ತು ರೂಪಾಯಿ ಪಾವು ಕೆ ಜಿ ಅಂತ ತಂದು ತಿನ್ಸೋದಾಗವಲ್ದು. ತರ್ಸ್ ಮಕ್ಳ ತಲೆ ಸ್ಟ್ರಾಂಗ್ ಆಗುತ್ತಂತ, ಚುರುಕಾಗುತ್ತಂತ ನೋಡಿ. ಅದೇ ಪವಿತ್ರ ಸಿಸ್ಟರ್ ಹೇಳಿದರು, ಅಕ್ಕ ಸಂಬಂಧಿಕರೆಲ್ಲ ನಿನ್ನ ಹತ್ರನೇ ಬರ್ತಾರೆ, ಒಳ್ಳೇದಾಗುತ್ತೆ ತಗೋ ಅಕ್ಕ ನಿನಗೆ ಅಂತಂದರು. ದೇವ್ರಿದ್ದಾನೆ ಅಂತಂದರು. ದೇವ್ರು ಈ ಥರ ಇರ್ತಾರೆ ನೋಡಿ, ನಂದೇ ಇಟ್ಟು ಹಾಳಾಗ ಸ್ನೇಹಿತರೆ. ಯಾರೇ ಇಲ್ಲ ಎಲ್ಲರದ್ದು ಹಾಗೆ ಐತಿ. ಪ್ರತಿಯೊಬ್ಬರು ಫ್ಯಾಮ್ಲಿ ಒಳಗೆ ಹೊರಗಿನವ್ರಿಗಿಂತ ಸಂಬಂಧಿಕರ ಕಡೆ ಅಂತಲೇ ಮೋಸ ಆಗೋದು ಭಾಳ. ಬೇಕಾದ್ರೆ ನೀವು ಈ ಮಾತು ವಿಚಾರ ಮಾಡಿ, ನಮ್ಮದೇ ಅಂತಲ್ಲ ಎಲ್ಲರದು. ಮತ್ತು ಸ್ನೇಹಿತರೆ, ಇನ್ನು ಮ ಸಂಬಂಧಿಕರು ಎಷ್ಟು ದೂರ ಇರ್ತೀವಲ್ಲ ಅಷ್ಟೇ ಚೆನ್ನಾಗಿರ್ತೀವಿ ನೋಡಿ. ಸನಿಹ ಇದ್ದಲ್ಲಿ ಸಂಬಂಧಿಕರು ದೂರ ಇರ್ತೈತೆ. ಆ ಬಿಸ್ನೀರು ಹಾಕೋನ್ ಮುತ್ತೆ, ಮುತ್ತೆ ಬಿಸ್ನೀರು ಹಾಕೋನು. ತಿಕ್ ದುಬ್ಬ ಮುತ್ತೆ ಬಿಸ್ನೀರು ಹಾಕೋಕ್ ಅದ ನೋಡು, ಹಾಕೊಂಡ್ಯಾ? ಆ ತಿಕ್ ದುಬ್ಬ ತಿಕ್ ಮುತ್ತೆ. ನೀರು ಒಲೆ ಹಚ್ಚಿ ಸ್ನೇಹಿತರೆ, ಮುತ್ತೆ ಜಳಕ ಮಾಡಕತ್ತಾರ, ನಾನು ಬಿಸ್ನೀರು ಹಾಕೋ ಅಂತೇಳಿ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮ್ಗೆ, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಯಾಕೋ ನಿಮ್ಗೆ ಕೂಡ ಹೇಳ್ಬೇಕು ಅನ್ನಿಸ್ತು, ಶೇರ್ ಮಾಡೀನಿ. ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ. ಜಾಕನೂ ಆಯಿತು, ದೇವ್ರ ಪೂಜೆನೂ ಆಯಿತು. ಟೈಮು ಒಂಬತ್ತು ಹನ್ನೆರಡು ನಿಮಿಷ ಆಗೈತೆ. ಶ್ರಾವಣಿ ಶ್ರಾವಣ್ ಕುಮಾರ್ದು ಜಾಕ್ ಆಗೈತೆ, ಅವರು ಬದ್ರಸ್ ಹಾಕೊಳಕತ್ತಾರ. ಶ್ರಾವಣದ ಗಲಾಟೆ ನೋಡಿ ವಿಡಿಯೋ ಮಾಡಕ್ಕೆ ಡಿಸ್ಟರ್ಬ್ ಮಾಡಿಬಿಡ್ತಾರೆ ಶ್ರಾವಣ ಸ್ನೇಹಿತರೆ. ಎಲ್ಲಿ ಹೋಗಿದ್ದೇವ? ನಾನು ಯಾಕೆ ಏನಾಗಿತ್ತಪ್ಪ?
ಹಾಂ ನೋಡಿ ಸ್ನೇಹಿತರೆ, ಹಾಂ ಆಂಟಿನೂ ಬಂದು ಹೋದ್ಲು.
ಮೊನ್ನೆ ಹೋಗಿದ್ದೆ ಸರ್ ಮತ್ತೆ.
ಗುಳ್ಳಿ ಆಗ್ಯಾವಂತ ಶಾನ್ ಮುತ್ಯಾಗ ಹೋಗಿ ಬಂದಾರ್ರಿ. ಇಲ್ಲೇ ಸರ್ಪಣಿ ಗುಳ್ಳಿ ಹಿಂಗಾದ್ರೆ ಶಾನ್ ಮುತ್ಯಾಗ ಹೋಗಿ ವಿಭೂತಿ ಹಚ್ಕೊಂಬಂದ್ರೆ ಕಮ್ಮಿ ಆಗ್ಬಿಡ್ತ್ರಿ. ನಮ್ಮ ಇಲ್ಲಿ ನಮ್ಮ ಊರಾಗ ಐತಿ ಅದು. ಎಲ್ಲೆಲ್ಲರೋ ಬರ್ತಾರೆ ನೋಡಿ ಸ್ನೇಹಿತರೆ. ಸರಪಣಿ ಆತಂದ್ರೆ ಭಾಳ ಮಂದಿ ಬರ್ತಾರೆ. ಇವ್ರದ್ದು ಕೂಡ ಜಾಕ್ ಆಗೈತಿ. ಮೂವರು ರೆಡಿಯಾಗಿ ನೋಡ್ರಿ ಸ್ನೇಹಿತರೆ. ಹಾಯ್ ಮಾಡ್ರಿ ಇಬ್ರು.
I
Shravan ಬರೇ ಶ್ರಾವಣಿಗೆ ಹಲ್ಕಟ ಬೈತಾರೆ ನೋಡಿ ಸ್ನೇಹಿತರೆ. ಅದಕ್ಕೆ ಇವಾಗ ಏನು ಹೇಳ್ತೀರಿ ನೀವೇ ಹೇಳ್ರಿ. ಶ್ರವಣ, ನಾವು ವಿಡಿಯೋ ಮಾಡಕತ್ರ ಸಾಕು ಸ್ನೇಹಿತರೆ, ಶ್ರವಣ್ ಕುಮಾರ್ ಬಂದೇ ಬಿಡ್ತಾರೆ ನೋಡಿ. ಶ್ರವಣ ಮಾತಾಡಿ ವಿಡಿಯೋದಾಗ.
I
friends, ನಾಷ್ಟ ಆಯ್ತಾ ಫ್ರೆಂಡ್ಸ್?
is Natata
ಎಲ್ಲರೂ ಆರಾಮದಿರಿ
ಅರಮ ಅರವರಿ ಸ್ನೇಹಿತರೆ,
ಸ್ನೇಹಿತರೆ? ನಂದು ತಲೆ ಕಟಿಂಗ್ ಹೋಗಿದ್ದೀವ್ರಿ,
ಪಟ್ಟಿಗೆ ಹೋಗಿಡಿ
ಕಟಿಂಗ್ ಮಾಡಲಿಲ್ರಿ ಅವರು.
ಕಟ್ಟಿ ಆಲ್ರೆಡಿ
ನಾ ಬರೇ ತಲೆ ತೋರಿಸ್ತೀನಿ ರೀ.
ಒಬ್ಬರೇ ತಲೆ ತುಸ್ತೀನಿ.
ನಿನಗೆ ಯಾರು ಇಷ್ಟ? ಅಕ್ಕ ಇಷ್ಟ, ನಾ ಇಷ್ಟ?
ನೀತ.
ಅಕ್ಕ ಅಕ್ಕಿದಂಗ ಮನೆ ಬಿಟ್ಟೆ, ನಿಮ್ಮ ಮನೆ ಬಿಟ್ಟು ಹೋಗ್ಬಿಡು, ಮನೆ ಬಿಟ್ಟು ಹೋಗ್ಬಿಡು.
ನಿನ್ನಿತ
ಶ್ರೀ ನೀನು ಇಷ್ಟ ಇಲ್ಲ ಅಂತ ಮನೆ ಬಿಟ್ಟು ಹೋಗ್ಬಿಡು.
ನೀನಿತ್ತ. ನೀನಿತ್ತ ಇಕ್ನಿತ್ತ.
ಅಕ್ಕಿ ಅಂದ್ರೆ ಯಾರು? ಅಕ್ಕ ಅನ್ಬಾರ್ದಂಗ.
ಅಕ್ನಿತ್ತ.
ಹ್ಞೂ ಒಂದು ತುಪ್ಪ ಕೊಡ ಅಪ್ಪ, ಯಪ್ಪ ಯಪ್ಪ ಒಂದು ತುಪ್ಪ ಕೊಡ.
ನೀನಿತ್ತ.
ಏನಪ್ಪಜ್ಜಿ? ಅಕ್ಕ
ನೀನ ಕಣ್ಣು ಅಕ್ಕನ ಕಣ್ಣು.
ಏನು?
ನೀನ ಕಣ್ಣು ಇಕ್ಕನ ಕಣ್ಣು ಮಕ್ಕಳು.
ನಾವೊಂದು ಕಣ್ಣು ಅಕ್ಕ ಒಂದು ಕಣ್ಣ, ಇಬ್ರು ಎರಡು ಕಣ್ಣು ನಿನಗೆ.
ಓ.
ನೀ ಇಬ್ರ ಮ್ಯಾಗ ಜೀವದಿ.
ಓ.
ನಿನಗೆ ಯಾರು ಇಷ್ಟ ಶ್ರಾವಣಿ?
ಇನ್ನೇನು ಇಬ್ಬರು
ಒಬ್ರು ಹೇಳು, ಯಾರು ಇಷ್ಟ ನೀನು?
ಇಬ್ರು ಆಡ್ಕೊಂಡು.
ಎರಡು ಕಣ್ಣು. ಅವ್ನ ಡೈಲಾಗ್ ನೀವು ಹೊಡಿಬೇಡ, ಅವ್ನ ಡೈಲಾಗ್ ನೀವು ಹೊಡಿಬೇಡ. ಹೇಳ. ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ. ಹ್ಞೂ ನಮ್ಮ ಶ್ರಾವಣ ಅಂದ್ರೆ ನನಗೆ ಭಾಳ ಇಷ್ಟ ಸ್ನೇಹಿತರೆ. ಶ್ರಾವಣಿ ಅಂದ್ರೆ ಇಷ್ಟ. ಇವು ಎರಡು ನನ್ನ ಕಣ್ಣುಗಳು ನೋಡಿ, ಇವು ಎರಡು ನನ್ನ ಕಣ್ಣುಗಳು ನೋಡಿ.
ಡೋಲು.
ಇದು ಒಂದು ಕಣ್ಣು, ಅಲ್ಲೊಂದು ಬಾಪು. ಈ ಕಣ್ಣು ಯಾಕೆ ಓಡತ್ತದು ಹಚ್ಚಿನಿ? ಆ ಕಣ್ಣು ಯಾಕೆ ಓಡತ್ತಪ್ಪ ನನ್ ಬಿಟ್ಟು?
ಯಾಕರ?
ಉಪ್ಪ ಕೊಡ ನಂಗೆ, ಉಪ್ಪ ಕೊಡ.
ಕೊಡು.
ನಿಮ್ಮ ಬೆಲ್ಸೇ ಇಲ್ಲಪ್ಪ.
ಮಮ್ಮಿ ಕೊಕ್ಕಬಾ.
ಉಪ್ಪ ಕೊಡ. ಬಿಸಿನೀರು ಕಾಸಿ ನಿಂಬೆ ಹಂಡಿನಿ, ಬಿಸಿನೀರು ಕುಡಿಬೇಕು. ಶ್ರಾವಣಿ ಕುಡಿಯಲ್ಲ ಅಂತ ನೋಡಿ, ವಾಂತಿ ಬಂದಾಗತ್ತಂತ ಕುಡಿಯಲ್ಲ ಅಂತ. ನಾನು ನಾಷ್ಟ ಮಾಡಬೇಕು. ಚುಮ್ಮರಿ ತೊಗೊಂಡು ಒಣಿಬೇಕು ಸ್ನೇಹಿತರೆ, ಒಣ ತೋರಿಸ್ಬೇಕು. ಇವರು ಕೂಡ ದೇವ್ರಿಗೆ ಹೊಂಟಾರ, ದೇವ್ರಿಗೆ ಹೊಂಟಾರ ಸ್ನೇಹಿತರೆ, ದೇವ್ರಿಗೆ ಹೊಂಟಾರ ಸ್ನೇಹಿತರೆ. ಯಾವ ಯಾವ ದೇವ್ರಿಗೆ ಹೋಗ್ತೀರಾ?
ಹಾಂ ಹಾಂ ನೀ ನೀ ಯಾವ ದೇವ್ರಿಗೆ ಹೊಂಟಿ ಹೇಳು?
ಬಿರಬ ಒಂದು ನಶ ಒಂದು ರಾಮ.
ಹ್ಞೂ, ಹೋಗಿ ಬಾ, ಹುಷಾರು ಹೋಗಿ ಬರ್ರಿ. ಬರ, ನಾಷ್ಟ ಮಾಡ್ತೀನಾ? ಬನ್ನಿ ಸ್ನೇಹಿತರೆ, ಒಂಬತ್ತುವರೆ ಆಗೈತಿ. ನಾನು ಬಿಸಿನೀರು ಕುಡಿದು ನಾಷ್ಟ ಒಗ್ಗರಣೆ ಹಾಕಾಗ ಮತ್ತೆ ಸಿಕ್ತಿ ನೋಡಿ. ಬಿಸಿನೀರು ಕು ತೋ ಕುಡಿಬೇಕಂತ ನಿಂತಿದ್ದೆ ಸ್ನೇಹಿತರೆ, ಬಿಸಿನೀರು ಕುಡಿದೆ ಅಲ್ಲ, ಅವರು ದೇವ್ರಿಗೆ ಹೋಗ್ಯಾರ. ನಮ್ಮ ಮದ್ವೆ ಒಳಗೆ ಬೈದ್ರಂತ ನೋಡಿ, ನಮ್ಮ ಮಾವನ ಕಡೆ ಸಂಬಂಧಿಕರು ಸ್ನೇಹಿತರೆ. ನಮ್ಮ ಮದ್ವೆ ಒಳಗೆ ಬಂದು ಬಂದು ಮದ್ವೆ ಬಂದು ನಮ್ಮ ಮದ್ವೆ ಬಂದವ್ರಂತ ಇವಾಗ ಬಂದಾರ, ಆಂಟಿ ಕಾಕ ಬಂದಾರ ನೋಡಿ. ಅವರಿಗೋಸ್ಕರ ಮತ್ತು ನಾಷ್ಟ ಇಷ್ಟಕ್ಕೊಂದು ತೋರಿಸಿದೆ ಸ್ನೇಹಿತರೆ. ಮತ್ತು ಅವರಿಗೋಸ್ಕರ ನಾಷ್ಟ ಮಾಡಬೇಕು. ಆಚೆ ಕಡೆ ಮುತ್ಯಂತ ಕುಂತಾರ, ನಾಷ್ಟ ಹಾಕಿ ಕಳಿಸ್ಬೇಕು. ಶ್ರಾವಣಿ ಶ್ರವಣಕುಮಾರ್ ಬಂದ ಮ್ಯಾಗ ಅದಕ್ಕೆ ಕುಂದೂರಿ ಅಂತ ಚಹಾ ಮಾಡಿಕೊಟ್ಟೆ, ಕುಡಿದ್ಕೇರ ಆಚೆ ಕಡೆ ಹೋದರು. ನಾನು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡ್ರಾತಂತ ತೊಗೊಂಡೆ. ಆಂಟಿ ಇಲ್ಲೇ ಅದಾರ, ಕುಂತಾರ ಅವ್ರು ಮಾತಾಡ್ಕೋತ. ಅವ್ರದ್ದೇ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಲ್ಲ ಬ್ಯಾ ಬೇಡಮ್ಮ ನಂದಂದರು. ನಾವು ಐದು ಸಾವಿರ ಕೊಡಾಕತ್ತೀವಿ ಸ್ನೇಹಿತರೆ. ಬಿಸಿನೀರು ಸೋಸಿ ಇಟ್ಟಿನಲ್ಲಿ. ಇವಾಗ ಒಂಚೂರು ಹಾಕೀನಿ ನೋಡಿ ಒಗ್ಗರಣೆಗೆ, ಒಂಚೂರು ಹಾಕಿ ಈ ಥರ ನಾವು ನಾಷ್ಟ ಚುರ್ಮು ಸುಸ್ಲ ಮಾಡಿದ್ವಿ ಅಂದ್ರೆ ಟೇಸ್ಟ್ ಸೂಪರ್ ಆಗುತ್ತೆ. ಮತ್ತು ಇದಕ್ಕೆ ಬೇಕಂದ್ರೆ ಮ್ಯಾಗ ಒಂದಿಷ್ಟು ಪುಟಾಣಿ ಪುಡಿ ಉದಿಸ್ಬಿಟ್ರೆ ಸೇಮ್ ಗಿರ್ಮುಟ್ ಥರ ಬರ್ತೈತೆ. ಆದ್ರೆ ಗಿರ್ಮುಟ್ ಅಲ್ಲ, ಸುಸ್ಲಾನೇ, ಆದ್ರೆ ಟೇಸ್ಟ್ ಹಂಗೆ ಬರ್ತೈತೆ. ಬನ್ನಿ ಸ್ನೇಹಿತರೆ, ಬಿಸ್ನೀರು ಕುಡೀನಿ. ಬಿಸ್ನೀರು ಅದು ಒಗ್ಗರಣೆ ಕುದಿರಾಗ ಒಂದು ಸ್ವಲ್ಪ ಬಿಸ್ನೀರು ಕುಡಿದು ಬಜ್ಜಿ ಹಿಟ್ಟು ಕಲ್ಸಿ ಸ್ನೇಹಿತರೆ. ಬಜ್ಜಿ ಮಾಡ್ಬೇಕಂತ ಚುಮ್ಮರಿ ಮಂಡಕ್ಕಿ ಬಜ್ಜಿ ಸೂಪರ್ ಆಗುತ್ತೆ. ಅವರು ಎಂದೂ ಎಲ್ಲರೂ ಬಂದಾರ, ಬಿಸ್ನೀರು ಕುಡಿದೆ. ಅವರು ಭಾಳ ದಿನಕ್ಕೆ ಹತ್ತು ವರ್ಷ ಆಯ್ತು ನಮ್ದು, ಹತ್ತು ಹೋಗಿ ಹನ್ನೊಂದರಾಗೈತೆ ಮದುವೆ ಆಗಿ. ಎರಡು ಸಾವಿರ ಹದಿನೈದರ ಆಗೈತೆ ನೋಡಿ ಸ್ನೇಹಿತರೆ ನಮ್ಮ ಮದುವೆ. ಇದು ಎರಡು ಸಾವಿರ ಇಪ್ಪತ್ತೈದು ಹತ್ತಿರ ಇದ್ದಿರಬೇಕು, ಹತ್ತು ಹೋಗ್ಯಾವ ಇಲ್ಲ ಸ್ನೇಹಿತರೆ ಗೊತ್ತಿಲ್ಲ. ಆದ್ರೆ ಎರಡು ಸಾವಿರ ಹದಿನೈದರಾಗ ಮೂರನೇ ತಿಂಗ್ಳದಾಗ ಆಗೈತೆ. ಮತ್ತು ಇದು ಎರಡು ಸಾವಿರ ಹದಿನೈದು ಹತ್ತು ಹೋಗಿ ಹನ್ನೊಂದರಾಗೈತೆ ಸ್ನೇಹಿತರೆ. ಮೊನ್ನೆ ಮೂರನೇ ತಿಂಗಳ ವರ್ಷಕ್ಕೆ ಮೂರನೇ ತಿಂಗ್ಳದಾಗ ಹತ್ತು ಮುಗ್ದಾವೆ ನಮ್ಮ ಮದುವೆ ಆಗಿ. ಅವರು ದೇವ್ರಿಗೆ ಹೋಗಿ ಬಂದರು. ಅಲ್ಲಿ ಏನೋ ಕಾವಳಿಗೆ ಇಟ್ಟಿರಂತ ತೊಗೊಂಬಂದಾರ ನೋಡಿ ಶ್ಯಾಮ್ ಮುತ್ಯನ ಗುಡಿಯಾಗ. ಇವ ಇವತ್ತು ಹೆಂಗೆ ಹಚ್ಕೊಂಡಾನ ಅವನು ಕೂಡ ಮಾತಾಡಕತ್ತಿದ್ದ. ನಾಷ್ಟ ಮಾಡ್ತೀನಿ ತಡಿಯಪ್ಪ ಅಂತೇಳಿ ಅವ್ರಿಗೆ ಮೊದಲು ಹೋಗ್ತೀನಿ ಅಂತ ಅರ್ಜೆಂಟ್ ಮಾಡಾಕತ್ತಾರ ಸ್ನೇಹಿತರೆ. ಹಿಂಗಾಗಿ ಮೊದಲು ಬಜ್ಜಿ ಗಿಜ್ಜಿ ಮಾಡಿ ಅವ್ರಿಗೆ ಹಾಕಿ ಕೊಟ್ಟು ಇವ್ರಿಗೆ ಹಾಕಿ ಕೊಡ್ತೀನಿ. ಟೈಮ್ ಹತ್ತು ಗಂಟೆ ಆಗಿ ಬಂದೈತೆ. ಶ್ರಾವಣಿನೂ ಬಂದು ಕುಂತ್ಲು ನೋಡಿ ಇಲ್ಲೇ. ನಾನು ಕೂಡ ಸೂಸ್ಲ ರೆಡಿಯಾಗಿ ಸ್ನೇಹಿತರೆ. ಇಲ್ಲಿ ಬಜ್ಜಿ ಮಾಡ್ಬೇಕಂತ ಎಣ್ಣೆ ಕಾಯಕ್ಕೆ ಇಡ್ಬೇಕಂತ ಪುಟ್ಟಿ ಇಟ್ಟೀನಿ, ಎಣ್ಣೆ ಹಾಕ್ತೀನಿ, ಬಜ್ಜಿ ಮಾಡ ಮಾಡ್ತೀನಿ ಸ್ನೇಹಿತರೆ. ಎರಡು ಗಂಗಾ ತೊಗೊಂಡೆ ಅವ್ರಿಗೆ. ಮುತ್ಯಾಗ ಕಾಕರಿಗೆ ಹಾಕಿ ಕೊಡ್ತೀನಿ. ಮತ್ತು ಆಂಟಿಯವ್ರು ಕರ್ಕೊಂಡು ಇಲ್ಲೇ ಊಟ ಮಾಡಿದ್ರೆ ಆತು, ನಾಷ್ಟ ಮಾಡಿದ್ರೆ ಆತಂತ ಈ ಬಿಟ್ಟು ಸ್ನೇಹಿತರೆ. ಎಣ್ಣೆ ಕಾದೈತಿ, ಇವಾಗ ಬಜ್ಜಿ ಹಾಕಬೇಕು. ಬನ್ನಿ ಸ್ನೇಹಿತರೆ, ಬ ಇಲ್ಲಿ ಸುಸ್ಲಾನ್ ರೆಡಿ ಆಗೈತಿ. ಈಗ ಬಜ್ಜಿನೂ ಹಾಕಾಕತ್ತೀನಿ. ಬಜ್ಜಿ ಬಿಸಿ ಬಿಸಿ ಬಜ್ಜಿ ಸುಸ್ಲ ಹಾಕಿ ಕೊಟ್ಟನಂದ್ರೆ ತಿಂತಾರೆ ಮುತ್ಯ ಕಾಕಾರು. ಮುತ್ಯಾರು ತಿಂದು ಹೋಗ್ತಾರೆ. ಯಾಕೋ ಅವ್ರು ಮುತ್ಯಾರು ಎದಕ್ಕೆ ಬಂದಾರನೋ ಗೊತ್ತಿಲ್ಲ ಸ್ನೇಹಿತರೆ, ಏನೂ ಕೇಳಿಲ್ಲ. ಮತ್ತು ಚಹಾ ಮಾಡ್ಕೊ ಅಲ್ಲಿಗೆ ನಮ್ಮ ಮುತ್ಯಾರ ಮನೆಗೆ ಹೋಗಿದ್ರು, ಚಹಾ ಮಾಡಿಕೊಟ್ಟೆ. ಮತ್ತು ಚಹಾ ಮಾಡಿಕೊಟ್ಟು ಇವಾಗ ನಾಷ್ಟ ಮಾಡಾಕತ್ತೀನಿ. ಯಾರ ಬಲ್ಲಿ ಭಾಳ ದಿನಕ್ಕೆ ಬಂದ ಸ್ನೇಹಿತರೆ, ಮರೆ ಸುಸ್ಲ ಆದ್ರೆ ನನಗೂ ಅಷ್ಟೊಂದು ಬೇಷ್ ಅನ್ನಿಸ್ಲಿಲ್ಲ. ಶ್ರಾವಣಿನೂ ನಿನ್ನೆ ಮಂಡಕ್ಕಿ ಬಜ್ಜಿ ಮಾಡಂತ ಇಲ್ಲ, ಅವರು ಬಂದ್ರಲ್ಲ ಎಲ್ಲಿ ಮಾಡಿಬಿಡ ಅಂತ ಬೇಸ್ರ ಮಾಡ್ಕೊಂಡು ಬಿಟ್ಟಿದ್ದೆ. ಅವರು ಬಂದ್ರಲ್ಲ ಬಿಡು, ಅವರೊಂದಿಷ್ಟು ತಿಂತಾರೆ ನಮಗೊಂದಿಷ್ಟು ಆತವಂತ ಮಾಡೇ ಬಿಟ್ಟು ನೋಡಿ. ಉಳ್ಳಾಗಡ್ಡಿ ಉಳ್ ಕೊಟ್ರು ಆಂಟಿಯರು, ನಾನು ಹಿಟ್ಟು ಕಲಸಿದೆ. ಇವಾಗ ಅವರಿಗೂ ನಾಷ್ಟ ಹಾಕೀನಿ. ಮುತ್ತೆ ಒಂದು ಸ್ವಲ್ಪ ಜಾಸ್ತಿ ಹಾಕಿ, ನಾವು ನಾಷ್ಟ ಮಾಡಿ ಬಂದೀವ, ಸ್ವಲ್ಪ ಸ್ವಲ್ಪ ಯಾಕೆ ಅಂದಿದ್ದ ಕಾಕ, ಅವ್ರು ಸ್ವಲ್ಪ ಹಾಕೀನಿ ರೀ ಕಾಕಾರಿಗೆ. ಮುತ್ತೆ ಒಂದು ಸ್ವಲ್ಪ ಜಾಸ್ತಿ ಹಾಕೀನಿ.
ಚುಮ್ಮುರಿ ಮಂಡಕ್ಕಿ ಬಜ್ಜಿ ತಿನ್ನಕ್ಕೆ ಮಜಾನೇ ಬೇರೆ ನೋಡಿ, ಮಸ್ತ್ ಆಗುತ್ತೆ ಸ್ನೇಹಿತರೆ. ಇವಕ್ಕೆ ಇವಕ್ಕೆ ಮ್ಯಾಗ ಒಂದಿಷ್ಟು ಶೇಂಗಾ ಕರ್ದು ಹಾಕ್ಬಿಟ್ರೆ ಇನ್ನೂ ಟೇಸ್ಟ್ ಸೂಪರ್ ಇರುತ್ತೆ. ನಾ ಹಾಕಿಲ್ಲ ಸ್ನೇಹಿತರೆ, ಬೇಕಾದ್ರೆ ಹಾಕ್ಕೊಂಡು ತಿಂದು ನೋಡಿ, ಟೇಸ್ಟ್ ಸೂಪರ್ ಇರುತ್ತೆ. ಆದ್ರೆ ಚುಮ್ಮರಿ ಮಂಡಕ್ಕಿ ಮಾಡಿದ್ರೆ ಬಜ್ಜಿ ಮಾಡಲೇಬೇಕು, ಅದು ಮಾತ್ರ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೋಡಿ ಇಲ್ಲಿ ಮುತ್ಯಾಗ ಇದು ಆಚೆ ಕಡೆ ಕಾಕಾರಿ ನೋಡಿ ಹಾಕೀನಿ. ಈಗ ಹೋಗಿ ಶ್ರಾವಣಿ ಹೋಗಿ ಕೊಟ್ಟು ಬಂದು ಕೇರಿ ಇನ್ನೊಂದು ನಾಲ್ಕು ಬಜ್ಜಿ ಅದಾವ, ಅವರು ಹಾಕೊಂಡು ತಿನ್ನಲ್ಲಕ್ಕ ಸ್ನೇಹಿತರೆ. ಇನ್ನೊಮ್ಮೆ ಹಾಕೀನಿ ನಾ ಆಂಟಿಗೆ ನನಗೆ ಆ ಥರ ನೋಡಿ, ಇದು ಮಧ್ಯಾಹ್ನ ಮಾಡಿದ್ರೆ ಆತಂತ ಬಿಟ್ಟೀನಿ ನೋಡಿ. ಹೋಗಿ ಕೊಟ್ಟು ಬಾ ಅಂತೀನಿ. ಶ್ರಾವಣ್ ನನಗೆ ಅಂದ, ಬ್ಯಾಡಪ್ಪ ತೊಗೋಬೇಡ, ನಾನು ಇನ್ನು ಬೇರೆ ಹಾಕಿ ಕೊಡ್ತೀನಿ ಅಂದು ಶ್ರಾವಣಿ ತೊಗೊಂಡು ಹೊಂಟ ನೋಡಿ. ಲಡ್ಡು ಒಯ್ಯವ ಆಂಟಿಯರ್ ಕರ್ಕೊಂಬಾ ಈ ಕಡೆ ಮನೆಗೆ ಅಂತೇಳಿ ಆಂಟಿಯರ್ ಆಚೆ ಕಡೆ ಕುಂತಾರ. ಯಮ್ಮ ಈ ಕಡೆ ಬಾ ಅಂದಾಳ ಮಮ್ಮಿ ಅಂತೇಳಿ ಅಂತ ಹೇಳಿದೆ. ಕದ ಮುಚ್ಚಿತ್ರಿ, ಆಕೆ ಯಾವ ಥರ ಸ್ಟೈಲ್ ಆತೈತೆ ನೋಡಿ ಕದ ಸ್ನೇಹಿತರೆ. ಕದ ತೆರೆಯೋಣ ಹಂಗೆ ತೆರೆದು ಒಂದು ಕೈ ಕಾಲೆಲ್ಲರ ಕಾ ಶ್ರಾವಣಿ ಟ್ಯಾಲೆಂಟ್ ಭಾರಿ ಅದಾಳ. ಬನ್ನಿ ಸ್ನೇಹಿತರೆ, ನಾನು ಬಜ್ಜಿ ಗಿಜ್ಜಿ ಮಾಡಿ ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಎಲ್ಲನೂ ಬಜ್ಜಿನೂ ಆಯಿತು, ಅವರು ಮಂಡಕ್ಕಿ ಅವರು ಆಂಟಿಯವ್ರು ತಿಂದು ಊರಿಗೆ ಹೋದ್ರು. ಇವಾಗ ನಾನು ಕೂಡ ಎಲ್ಲ ಎತ್ತಿಟ್ಟು ಕಸ ಗುಡಿಸಿದೆ ಸ್ನೇಹಿತರೆ. ಮನೆಯಿಂದ ಇನ್ನೂ ಬಾಂಡೆ ಅದಾವ ಒಗ್ಯಾನದ ಸ್ನೇಹಿತರೆ, ಯಾವಾಗ ಒಗ್ಯೋದಾಗುತ್ತೋ ಗೊತ್ತಿಲ್ಲ, ಒಗಿಬೇಕು. ಇನ್ನು ನೋಡಿ ಬಿಸಿಲು ಭಾಳ ಆಯಿತು, ಟೈಮ್ ಹನ್ನೆರಡುವರೆ ಒಂದು ಗಂಟೆ ಹಾಕಿ ಸ್ನೇಹಿತರೆ. ನಾನು ನಾಲ್ಕು ಬ್ಲೌಸ್ ಕಾಜಿ ಗುಂಡಿ ಮಾಡೋದವು ಹಿಂಗೆ ಆತವು. ನೆಸಿನಾಗ ಇದು ಅಟೆ ಕರೆ ಆತ, ಟಿಚ್ ಮಾಡೋಕ್ಕೆ ಆಗ್ತಾಯಿಲ್ಲ. ಎಷ್ಟು ಅವಸರ ಮಾಡಿ ಟಿಚ್ ಮಾಡ್ಬೇಕು ಅಂದ್ರೆ ಆಗ್ತಾಯಿಲ್ಲ. ಇವ ಮುಕ್ಕ ಬ್ಯಾಳೆ ಎಣ್ಣೆಕ್ಕೆ ಸ್ನೇಹಿತರೆ ಮಧ್ಯಾಹ್ನ ಊಟಕ್ಕೆ ಮತ್ತೆ ಏನಾದ್ರು ಮಾಡಿದ್ರಾತಂತ ಮಧ್ಯಾಹ್ನ ಮುತ್ತೆ ಉಣ್ತೀನಿ, ಹುಡ್ರು ಉಣ್ತೀನಿ ಅಂದ್ರೆ ಮಾಡ್ತೀನಿ, ಇಲ್ಲಿಕ ಸಾಯಂಕಾಲ ಮಾಡೋದು ನೋಡಿ ಬ್ಯಾಳೆ ಎಣ್ಣೆ ಹಾಕಿದ್ದು. ಬನ್ನಿ ಮತ್ತು ಸಿಗೋಣ. ನೋಡಿ ಸ್ನೇಹಿತರೆ, ನಾನು ನಿನ್ನೆ ಸೀರೆ ವಿಡಿಯೋ ಆಡಿ ವಿಡಿಯೋ ಮಾಡಿದ್ದೆ, ಸೀರೆ ಸೀರೆ ವಿಡಿಯೋ ಮಾಡಿದ್ದೆ. ಐದು ಸೀರೆ ಆರ್ಡ್ರ್ ಕೊಟ್ಟರು ನೋಡಿ. ಇದು ಒಂದು ಸ್ವಲ್ಪ ವಿಡಿಯೋ ಅಡ್ಡ ತಗೊಲ್ಲ, ನಾನು ಸೀದಾ ವಿಡಿಯೋ ಮಾಡಿದ್ನಲ್ಲ, ಕರೆಕ್ಟಾಗಿ ಕಾಣ್ತಾ ಇಲ್ಲ. ಇದು ಹದಿಮೂರು ನೂರು ರೂಪಾಯಿ ನೋಡಿ ರೇಟ್ ಸ್ನೇಹಿತರೆ. ಇದು ಆರ್ಡ್ರ್ ಬಂದೈತೆ, ಇದನ್ನ ಎತ್ತಿಡಬೇಕಾಗಿತ್ತು. ಅವ್ರಿಗೆ ವಿಡಿಯೋ ಮಾಡಿ ಕಳ್ಸಾಕ ನಾನು ವಿಡಿಯೋ ಮಾಡಿದೆ. ಇದು ನಾ ಅಡ್ಡ ವಿಡಿಯೋ ಬಂದೈತಲ್ಲ, ನಾನು ಉದ್ದ ವಿಡಿಯೋನ ಇಡಬೇಕಾಗಿ ಸ್ನೇಹಿತರೆ. ಅಡ್ಡ ಇಟ್ಟಿನಲ್ಲ, ಹಿಂಗಾಗಿ ಚಂದ ಕ್ಲಿಯರಾಗಿ ಕಾಣಲ್ಲ. ಸೀರೆ ಮಾತ್ರ ಕ್ವಾಲಿಟಿ ಸೂಪರ್ ಇದೆ ಸ್ನೇಹಿತರೆ. ಈ ಸೀರೆ ಇವಾಗ ಟ್ರೆಂಡ್ ಅದಾವ, ಹೀರೋಯಿನಿಯರು ಉಡ್ತಾರಲ್ಲ ಆ ಥರ ಸೀ ಹೀರೋಯಿನಿ ಕಣ್ಣಂಗೆ ಕಾಣ್ತಾವೆ ನೋಡಿ. ಪುಟ್ಟಕ್ಕ ಉಟ್ಕೊಂಡು ಸೇಮ್ ಹೀರೋಯಿನಿ ಕಣ್ಣಂಗೆ ಕಾಣ್ತಾವೆ ಸ್ನೇಹಿತರೆ, ಅಷ್ಟು ಮಸ್ತ್ ಅದಾವ ಸೀರೆಗಳು. ಅದ್ರ ಕೂಡ ಟಿಕ್ಳು ಪ್ಯಾಕೆಟ್ ಬಂದೈತೆ ನೋಡಿ. ನೀವು ದಂಡಿ ಹೊಲ್ಸೋದು ಬೇಡ, ಮತ್ತು ಗೊಂಡೆ ಬಂದಲ್ಲ ಅದಕ್ಕೆ ರಪ್ಪನ ಹಾಕ್ಯಾರ, ಮತ್ತು ಮುತ್ತಿಗೂ ಬಂದೋಬಸ್ತ್ ಕಟ್ಟ್ಯಾರ ನೋಡಿ. ಸ್ಟೋನ್ ಐತೆ ಫುಲ್ಲ, ಮೆತ್ತಗೆ ಅರಿವಿ ಭಾಳ ಸ್ಮೂತ್ ಐತಿ, ದಂಡಿ ಹೊಲಿಯೋದು ಬೇಡ, ಅವರೇ ಎಲ್ಲ ಮಾಡ್ಯಾರ ನೋಡಿ. ಇವೆಲ್ಲ ಗೊಂಡೆಕ ರಪ್ಪ ಹಾಕಿ ಕಟ್ಟ್ಯಾರ ಸ್ನೇಹಿತರೆ. ಗೊಂಡೆ ಕಟ್ಸೋದು ಬೇಡ, ಎಲ್ಲ ರೆಡಿಯಾಗಿ ಬಂದೈತೆ. ಬ್ಲೌಸ್ ಸ್ಟಿಚ್ ಮಾಡಿಸೋದು, ಹೊಲ್ಸ್ ಹೊಲ್ ಉಟ್ಕೊಳ್ಳೋದು ನೋಡಿ. ಮತ್ತು ಸ್ನೇಹಿತರೆ ಏನು ವಿಶೇಷ ಅಂದ್ರೆ ಎರಡು ಬ್ಲೌಸ್ ಬಂದ ಇದ್ರಾಗ. ಈ ಸೀರೆ ಒಳಗೆ ಒಂದು ಗೋಲ್ಡನ್ ಕಲರ, ಒಂದು ಸೀರೆ ಮ್ಯಾಚ್ ಆಗೋ ಡಿಸೈನ್, ಎರಡು ಬ್ಲೌಸ್ ಬಂದಾವು. ಗೊಂಡೆ ಗೋಲ್ಡನ್ ಅದಲ್ಲ, ಗೋಲ್ಡನ್ ಕಲರ್ ಒಂದು ಬ್ಲೌಸ್ ಕೊಟ್ಟಾರ. ಚಲೋ ಅದ ಸ್ನೇಹಿತರೆ. ನಿಮ್ಗೆ ಯಾರಿಗಾದ್ರೂ ಬೇಕಾದ್ರೆ ಹೇಳಿ ಪಟ್ಟನಾಗ. ಇನ್ನೂ ಮೂರೇ ಸೀರೆ ಉಳ್ದಾವು. ಅವು ನೋಡಿ ವಿಡಿಯೋ ಹಿಂದಿನ ನಿನ್ನೆ ನಿನ್ನ ವಿಡಿಯೋ ಹಾಕಿ ನೋಡಿ, ಆ ವಿಡಿಯೋದಾಗ ಚೆಕ್ ಮಾಡಿ, ಚೆಕ್ ಮಾಡ್ಕೊಂಡು ಈ ಥರ ಸೀರೆ ಬೇಕಾರ ಹೇಳಿ ಸ್ನೇಹಿತರೆ. ನಿನ್ನ ನಿನ್ನ ವಿಡಿಯೋದಾಗ ಇಲ್ರಿ, ಮೊನ್ನೆ ವಿಡಿಯೋದಾಗ ಐತೆ ನೋಡಿ, ಬಟ್ಟೆ ತಂದಾಗನೇ ಐತೆ ನೋಡಿ. ಇಂಥವು ಎಂಟು ಪೀಸ್ ಇದ್ದು ಇನ್ನು ಮೂರೇ ಪೀಸ್ ಉಳ್ದಾವ ನೋಡಿ, ಐದು ಪೀಸ್ ಹೋಗ್ಯಾವ ಸ್ನೇಹಿತರೆ. ಕ್ವಾಲಿಟಿ ಮಾತ್ರ ಮಸ್ತ್ ಅದಾವು. ಒಂದು ಐದಾರು ಸೀರೆ ಪತ್ಲ ತೊಗೊಂಡು ಹುಡುಕಿತ ಒಂದು ಇಂಥ ತೊಗೊಂಡ್ರೆ ಎಲ್ಲಿಗಾರ ಹೋದ್ರೆ ಬಂದ್ರೆ ಮಸ್ತ್ ಅದಾವ ಸ್ನೇಹಿತರೆ. ಬ್ಲೌಸನ್ನು ಎರಡು ಅದಾವು. ಬೇಕಾದ್ರೆ ಈ ಮನ್ಯಾಗ ಯಾರು ಇಬ್ರು ಇದ್ವು ಅಂದ್ರೆ ಒಂದು ಹೊಲ್ಸ್ಕೊಂಡು ಎರಡು ಒಂದೇ ಸೀರೆ ಇಬ್ರು ಉಟ್ಕೋಬೋದು. ಇದು ಸೀರೆ ಆ ಥರ ಇದೆ. ಕ್ವಾಲಿಟಿ ಮಾತ್ರ ಫುಲ್ ಸ್ಮೂತ್ ಮೆತ್ತಗೆ ಉಟ್ಟೇವಿಲ್ಲ ನೋಡಿ ಸ್ನೇಹಿತರೆ, ಆ ಥರ ಇದೆ. ಬನ್ನಿ ಸ್ನೇಹಿತರೆ, ಇಷ್ಟು ಬ್ಲೌಸ್ ಕಾಜಿ ಗುಂಡಿ ಮಾಡ್ಕೊಂಬರ್ತೀನಿ. ಪುಟ್ಟಕ್ಕರ ಮಮ್ಮಿಯರು ತೊಗರಿ ಹಸ್ ಮಾಡಕತ್ತಾರ, ಅಲ್ಲಿ ಹೋದು ಕಾಜಿ ಮಾಡ್ತೀನಿ ರೀ. ನಾಲ್ಕು ಬ್ಲೌಸ್ ನೋಡಿ ಸ್ನೇಹಿತರೆ, ಬನ್ನಿ. ಗಂಟೆಗೈತೆ ಲಾಗ್ ಚಾಲು ಮಾಡಿ ನೋಡಿ. ಇಷ್ಟು ಕಾಜಿ ಗುಂಡಿ ಮಾಡಿದೆ. ಪುಟ್ಟಕ್ಕರು ತೊಗರಿ ಹಸ್ ಮಾಡಕದ್ದ ಅಲ್ಲೇ ಕುಂತು ಕಾಜಿ ಗುಂಡಿ ಮಾಡ್ಕೊಂಬಂದೆ. ನಾನು ಅಲ್ಲೇ ಹೋಗಿದ್ದೆ, ಅಲ್ಲೇ ಮಾತಾಡ್ಕೋತ ಕುಂತು ಇವಾಗ ಎದ್ದು ಬಂದೆ ಸ್ನೇಹಿತರೆ. ಇವಿಷ್ಟು ನಾಲ್ಕು ದಾರ ತೊಗೊಂಡು ಹೋಗಿದ್ದೆ, ಎತ್ತಿಡಬೇಕು. ಬನ್ನಿ ಸ್ನೇಹಿತರೆ, ಪಿಕೋ ಹಾಕು ಎಷ್ಟು ಹಾಕೋದವು ಮತ್ತು ನೈಟಿ ಲಂಗ ಹೊಲಿಯೋದು ಅವನ್ನೇ ಹೊಲಿತೀನಿ. ಮತ್ತು ಬ್ಲೌಸ್ ಕಟ್ ಮಾಡ್ತೀನಿ, ಅಳತೆ ಬ್ಲೌಸ್ ಸ್ಟಿಚ್ ಮಾಡಲ್ಲ. ಪಿಕೋ ಹಾಕವು ಹೊಲಿಗೆ ಹಾಕವು ಫಿನಿಶಿಂಗ್ ಮಾಡಿಬಿಡ್ತೀನಿ. ನೋಡಿ ಇಷ್ಟು ಎಲ್ಲ ರೆಡಿ ಮಾಡೀನಿ. ಒಂದು ತಾಸು ಮಲ್ಕೊಂಡಿದ್ದೆ ಸ್ನೇಹಿತರೆ. ಮಧ್ಯಾಹ್ನ ಬ್ಯಾಳೆ ಪಲ್ಯ ಮಾಡ್ಬೇಕಂತ ನೆನೆ ಹಾಕಿದೆ, ಇನ್ನೂ ಸೂಸ್ಲಿತ್ತಲ್ಲ. ಶ್ರಾವಣಿಯರು ಸುಸ್ಲಾ ತಿಂದ್ರು ಮುತ್ಯನು ಮುದ್ದೆ ಉಣ್ಣಲ್ಲವ ಅಂದ. ಉಣ್ತೀನಂದ್ರೆ ಮಾಡ್ತಿದ್ದೆ, ಮುತ್ತೆ ಉಣ್ತೀನಿ ಅಂದ್ರೆ ಉಣ್ಣಲ್ಲ ಅಂದ್ರೆ ಸಂಜೆಗೆ ಬ್ಯಾಳೆ ಪಲ್ಯ ರೊಟ್ಟಿ ಮಾಡಿರದಂತ ಹಂಗೆ ಇಟ್ಟು ನೆನೆ ಹಾಕೀನಿ. ಇವು ಮ್ಯಾಕ್ ಇಟ್ಬಿಡ ಉಸು ತಗೋ ಸ್ನೇಹಿತರೆ. ಶ್ರಾವಣಿ ಸ್ಕೂಲ್ ಅಂತ ಬಕ್ರಿ ಹಬ್ಬ ಅಲ್ರಿ ಇವತ್ತು, ಸ್ಕೂಲ್ ಇಲ್ಲ ಸ್ನೇಹಿತರೆ. ಹಿಂಗಾಗಿ
ಮಮ್ಮಿ ಕಟ್ಟಿ ಮಾಡ್ಸ್ಕೊಂಬರಕ್ಕಲ್ಲ, ನೋಡ್ಕೊಂಬಲ್ಲ.
ಬೇಡ ಬೇಡ, ಈಗ ಮುಂಜೆ ಮಾಡ್ಸ್ಕೊಂಬರಕತ್ತಿ. ಶ್ರಾವಣ ಕಟ್ಟಿಂಗ್ ಮಾಡ್ಸ್ಕೊಂಬರ್ಬೇಕತ್ತನ್ರಿ, ಹಿಂಗಾಗಿ ಹೊಂಟಾನ. ನೀನು ನೋಡ್ಕೊಂಬ ಹೋಗು, ಬಂದಾಗ ನೋಡ್ಕೊಂಬ. ನೀನು ಮುಂಜಾನೆ ಹೋಗಿದ್ದ ಬಂದಿಲ್ಲ ಅಂದರು ಅದು ಜಾಕ ಮಾಡಿಸ್ಬೇಕು ಅವ್ನು. ಉಸು ಮ್ಯಾಕ್ ಇಡ ಅವ್ನ, ಉಸು ಮ್ಯಾಕ್ ಇಡೋ ಕಡೆ ಅವ್ರವ್ರ ಜಂಪರ್ನ ಕಟ್ಟಿಟ್ಬಿಡಮ್ಮ.
ಹೋಗಲ್ಲ. ಅವ್ರ ಅವ್ರ ಜಂಪರ.
ಹ್ಞೂ ಇನ್ನೂ ಒಂದು ಒಂದು ಜಂಪರ್ ಮಾತ್ರ ಹಂಗೆ ಹೋಯ್ತೈತೆ ಅವ್ರದ್ದು. ಇನ್ನೂ ಎರಡು ಹೊಲಿಯೋದವು, ಇನ್ನೂ ಒಬ್ರು ಎರಡು ಬ್ಲೌಸ್ ಹೊಲಿಯೋದವು ರೀ. ಏನು ಹೊಲಿದು ಆಗ್ತಾಯಿಲ್ಲ ನೋಡಿ ಸ್ನೇಹಿತರೆ, ಏನು ಮಾಡೋದು? ಬನ್ನಿ ಸ್ನೇಹಿತರೆ, ನಾನು ಏನು ಮಾಡ್ತೀನಿ ನೋಡ್ತೀನಿ, ಮಾಡ್ಕೇರಿ ನಿಮಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ಎರಡು ಕಮೆಂಟಿಗೆ ಆನ್ಸರ್ ಕೊಡೋದಿತ್ತು, ಹಿಂಗಾಗಿ ನಾನು ಪಿಕೋ ಹಾಕು ಎಷ್ಟು ಸೀರೆಗಳು ನೋಡ್ಕೋಬೇಕೆಲ್ಲ ಮಾಡ್ಬೇಕು ಅನ್ನೋರಾಗನೇ ಅವು ಆನ್ಸರ್ ಕೊಟ್ಟು ಹೋದ್ರತಂತ ಬಂದೆ. ಒಂದು ಕಮೆಂಟು ಜ್ಯೋತಿ ಸಿಸ್ಟರ್ ನೋಡಿ ಕಮೆಂಟ್ ಹಾಕಿದ್ದು, ನಾನು ನಿಂಬೆಯನ್ನು ಗ್ಯಾಸಿನ ಕಟ್ಟಿ ಮೇಲೆ ನಿಂಬೆಹಣ್ಣು ಎರಚಿ ರಸ ಬಿದ್ದೈತಿ ಕಲಿ ಹೋಗ್ತಾ ಇಲ್ಲ ಅಂತ ಹೇಳಿದೆ ವಿಡಿಯೋದಾಗ. ಅವರು ಕೊಬ್ಬರಿ ಎಣ್ಣೆ ಹಾಕಿ ತಿಕ್ಕಿ ಹೋಗುತ್ತಾ ಅಂತ ಕಮೆಂಟ್ ಹಾಕ್ಯಾರ. Thank you so much Jyothi sister. ನಿಮ್ಗೆ ಗೊತ್ತಿದ್ದಿದ್ದನ್ನು ನಮ್ಗೂ ಶೇರ್ ಮಾಡ್ತಿಲ್ಲ, ನಾ ಗೊತ್ತಿಲ್ಲಾರ್ದು ನಿಮ್ಗೂಡ್ ಹೇಳ್ತೀನಿ, ನೀವು ಅದಕ್ಕೆ ರೆಸ್ಪಾಂಡ್ ಕೊಟ್ಟು ನಿಮಗೆ ಗೊತ್ತಿದ್ದ ವಿಷಯ ನಮ್ಗೂಡ್ ಹೇಳ್ತಿರಲ್ಲ, ನನಗೆ ಭಾಳ ಖುಷಿ ಆಯ್ತು ಈ ಕಮೆಂಟ್ ಓದು. ಇನ್ನು ಗೀತಾ ಸಿಸ್ಟರ್ ನೋಡಿ, ಗೀತಾ ಬಡಿಗೇರ್ ಅಂತ ಐತೆ I D ಅವ್ರದ್ದು. ಇವ್ರು ಗೋ ಜ್ಯೋತಿ ಅಂಗಡಿ ಅಂತ ಐತೆ I D. Geetha Badiger sister ಏನಂದ್ರೆ, ಆರ್ತಿ ಆರ್ತಿ ತಾಟ್ ತಿಕ್ಕಿದ್ನೆಲ್ಲ, ಆರ್ತಿ ತಾಟ್ ತಿಕ್ಕಿಲ್ಲ ಸಿಸ್ಟರ್, ಎಷ್ಟು ಪಳ ಪಳ ಅಂತಾವು, ಏನು ಯೂಸ್ ಮಾಡಿ ತಿಕ್ಕಿರಿ ಅಂತ ಕೇಳಿದರು. ಮೊದಲೆಲ್ಲ ಜಿಡ್ಡು ಹೋಗ್ಬೇಕಂದ್ರೆ ಎಲ್ಲ ಸೋಪ್ ಹಚ್ಚಿ ತಿಕ್ಕೊಂಡಿದ್ದೆ ನಾನೆಲ್ಲ ಜಿಡ್ಡು ಹೋಗಂಗೆ. ಆಮೇಲೆ ಮಾಮೂಲಿ ಪಿತಾಂಬ್ರ ಪುಡಿ ಸ್ನೇಹಿತರೆ, ಪಿತಾಂಬ್ರ ಪುಡಿ ಯೂಸ್ ಮಾಡಿ ತಿಕ್ಕಿನಿ sister. Thank you so much ಕೇಳಿದ್ದಕ್ಕೆ. ಎರಡು ಕಮೆಂಟಿಗೆ ಈಗ ರಿಪ್ಲೈ ಕೊಟ್ರಾತು. ಇವಾಗ ಕಮೆಂಟಿಗೆ ಅವ್ರು ರಿಪ್ಲೈ ಕೊಟ್ಟೆ, ಅಲ್ಲಿ ರಿಪ್ಲೈ ಕೊಟ್ಟೆ. ವಿಡಿಯೋದಾಗ ಒಂದು ಸ್ವಲ್ಪ ಹೇಳಿದ್ರೆ ಗೊತ್ತಿಲ್ಲ ಅವ್ರಿಗೆ ಗೊತ್ತಾಗುತ್ತಲ್ಲ. ಇಲ್ಲೇ ಕಮೆಂಟ್ ಮೂಲಕ ರಿಪ್ಲೈ ಮಾಡಿದ್ವಿ ಅಂದ್ರೆ ನಮಗೆ ಅವ್ರಿಗೆ ಅಷ್ಟೇ ಗೊತ್ತಾಗತ್ತೆ, ಕಮೆಂಟ್ ಚೆಕ್ ಮಾಡೋರಿಗೆ ಗೊತ್ತಾಗುತ್ತೆ. ಒಬ್ರೊಬ್ರು ಕಮೆಂಟು ಚೆಕ್ ಮಾಡ್ತಿರ್ತಾರೆ. ನೀವು ಏನೋ ಅನ್ನಿ ಬಿಡಿ, ಅರ್ಚನಾ ಅಕ್ಕ ಮಾತ್ರ ಹುಟ್ಟು ಪ್ರತಿಯೊಂದು ಯಾವ ಕಮೆಂಟ್ ಇರುತ್ತೆ ಎಲ್ಲ ಚೆಕ್ ಮಾಡಿರ್ತಾರೆ. ನಾ ಏನೋ ಮಿಸ್ಟೇಕ್ ಮಾಡಿದ್ರು ತಿಂತಾರ.
ಅರ್ಚನಾ ಅಂತ ಐತೆ ನೋಡಿ, ಅರ್ಚನಾ ನಾಯಕ್ ಅಂತ ಐತೆ ಅವ್ರ I D. ಅವರು ಎಲ್ಲ ಒಂದು ಪ್ರತಿ ವಿಡಿಯೋಕ್ಕೂ ಕಮೆಂಟ್ ಚೆಕ್ ಮಾಡೇ ಮಾಡ್ತಾರೆ. ಪ್ರತಿಯೊಬ್ಬರು ಹಂಗೆ ಕಮೆಂಟ್ ಚೆಕ್ ಮಾಡಲ್ಲ, ಅರ್ಚನಾ ಒಬ್ಬಾಕೆ ಮಾಡ್ತಾರೆ, ಅವ್ರಿಗೆ ಗೊತ್ತಾಗುತ್ತಾ. ಇನ್ನು ಎಷ್ಟೋ ಮಂದಿ ಉಳ್ದಿರ್ತಾರಲ್ಲ, ಅವ್ರಿಗೇನು ಗೊತ್ತಿರಲ್ಲ, ಕಮೆಂಟ್ ಚೆಕ್ ಮಾಡಿರಲ್ಲ, ಸುಮ್ಮನೆ ನೋಡಿ ಬಂದಿರ್ತೀರಿ. ಅವರಿಗೋಸ್ಕರ ಅಂತ ನಾನು ಹೇಳಿದ್ದು ನೋಡಿ. ನಿಂಬೆಹಣ್ಣಿನ ಕಲಿ ಎಲ್ಲಾರು ನಿಮ್ಮ ಮನ್ಯಾಗ ಬಿದ್ದಿದ್ದು ಅಂದ್ರೆ ಕೊಬ್ಬರಿ ಎಣ್ಣೆ ಹಾಕಿ ತಿಕ್ಕಬೇಕಂತ ಜ್ಯೋತಿ ಅಂಗಡಿಯ ಸಿಸ್ಟರ್ ಹೇಳ್ಯಾರ. ಹಾಕಿ ತಿಕ್ಕಿ ನಾನು ಯೂಸ್ ಮಾ ಅವ್ರು ಹೇಳಿದ್ದು ಕರೆಕ್ಟ್ ಇರ್ತೈತೆ, ಯಾಕೆ ಅವ್ರಿಗೆ ಗೊತ್ತಿರ್ತೈತೆ ಹೇಳ್ತಾರೆ. ಪ್ರತಿಯೊಂದು ಪ್ರತಿಯೊಬ್ಬ ಮನುಷ್ಯ ಎಲ್ಲಕ್ಕೊಂದೊಂದು ಪ್ರಾಬ್ಲಮಿಗೆ ಸೊಲ್ಯೂಷನ್ ಇರ್ತಾವೆ, ಆದ್ರೆ ಆ ಸೊಲ್ಯೂಷನ್ ಏನಂದು ನಮಗೆ ಗೊತ್ತಿರಲ್ಲ. ನಮಗೆ ಏನು ಗೊತ್ತಿರ್ತೆ ಅವ್ರಿಗೆ ಹೇಳ್ಬೇಕು, ಅವ್ರಿಗೆ ಏನು ಗೊತ್ತಿರ್ತೆ ಅವ್ರು ನಮಗೆ ತಿಳಿಸ್ತಾರಲ್ಲ, ಅದೊಂದು ಖುಷಿ ಆಗುತ್ತೆ ನೋಡಿ ಸ್ನೇಹಿತರೆ. ಬನ್ನಿ ಪಿಕೋ ಹಾಕಾಕ ರೆಡಿ ಮಾಡ್ತೀನಿ ನಾನು ಕೂಡ. ಮತ್ತು ಇಲ್ಲಿಕಂದ್ರೆ ನೈಟಿ ಹೊಲ್ಯಾಕ ರೆಡಿ ಮಾಡ್ತೀನಿ, ನಾ ಯೋಚನೆ ಮಾಡಬೇಕು, ಮಾಡ್ತೀನಿ ಬನ್ನಿ. ಇನ್ನು ಬಟ್ಟೆ ಬಂಡೆ ಅದ ಯಾವಾಗ ಮಾಡೋದು ಯಾವಾಗ ಬಿಡೋದು ನೋಡಿ. ಇವತ್ತು ಮನೆ ನೆಂಟ್ರು ಬಂದ್ರ ಅಂದ್ನಲ್ಲ, ಅವ್ರು ಹೋಗಿಂದ ಯಾವತ್ತಿಂತನ ಮತ್ತೆ ಕೆಲಸನ ಆಯ್ತು, ಬಟ್ಟೆ ಬಾಂಡೆ ಹಂಗೆ ಇಟ್ಟೀನಿ. ಹಾಂ ನೋಡಿರಿ, ಈಗ ಆಮೇಲೆ ಬಟ್ಟೆ ಬಾಂಡೆ ಮಾಡಿರತ್ತೆ, ಇವಾಗ ಟಿಚ್ ಮಾಡ್ತೀನಿ ಮೊದಲು. ನಾನು ಇದು ಇವತ್ತೇನು ಅನ್ಕೊಂಡಿದ್ದೆ, ಯಾವುದು ಕೆಲಸ ಆಗಲಿಲ್ಲ ನೋಡಿ. ಇದು ಸೀರೆ ನೈಟಿ ನೈಟಿ ಫಿಟ್ಟಿಂಗ್ ಮಾಡಕತ್ತಿದ್ದೆ ಸ್ನೇಹಿತರೆ. ನಾಲ್ಕು ಬ್ಲೌಸು ಅಷ್ಟೇ ಹುಕ್ಸ್ ಹಚ್ಚಿದೆ ನೋಡಿ. ಸೀರೆಗಳ ಸುರಿಮಳೆ ಅಂತಲೇ ಹೇಳ್ಬೋದು. ಎಲ್ಲ ಸೀರೆಗಳು ಇವಾಗ ತಳಗಿದೆ ಸ್ನೇಹಿತರೆ. ಇವೆಲ್ಲ ಪ್ಯಾಕ್ ಮಾಡಬೇಕು. ಒಂದಿಷ್ಟು ಆರ್ಡ್ರ್ ಬಂದ ಸ್ನೇಹಿತರೆ, ಆ ಆರ್ಡ್ರ್ ಎಲ್ಲ ಎತ್ತಿಟ್ಟು ಯಾವ್ಯಾವ ಆರ್ಡ್ರ್ ಎಲ್ಲರೂ ಎತ್ತಿಡಬೇಕು. ಮತ್ತು ಇನ್ನೂ ಆರ್ಡ್ರ್ ಕೊಡ್ರಾಗದಾರ. ಇವತ್ತು ಮೂರುವರೆಗೆ ಈ ವಿಡಿಯೋ ಅಪ್ಲೋಡ್ ಮಾಡಿನಲ್ಲ, ಆ ವಿಡಿಯೋ ನೋಡಿ ಭಾಳ ಮಂದಿ ಆರ್ಡ್ರ್ ಕೊಟ್ಟಾರ. ನಾ ಅದು ಆರ್ಡ್ರ್ ಬಗ್ಗೆನೇ ಇನ್ನೊಂದು ವಿಡಿಯೋ ಮಾಡಿ ಸ್ನೇಹಿತರೆ. ಇವು ಸೀರೆಗಳನ್ನು ಒಂದಿಷ್ಟು ತೋರಿಸಿ ನಿಮ್ಗೆ ಅಡ್ರೆಸ್ ಎಲ್ಲ, ಇದು address sorry rate, phone number ಎಲ್ಲ ಹಾಕೀನಿ. ಅದು ಆ ಆರ್ಡ್ರ್ ಬಗ್ಗೆ ಮಾತಾಡಿ ಮತ್ತು ಒಂದಿಷ್ಟು ಆನ್ಲೈನ್ ಬಿಸ್ನೆಸ್ ಬಟ್ಟೆದು ವಿಡಿಯೋನು ಮಾಡೀನಿ ನೋಡಿ. ಆ ವಿಡಿಯೋ ಲಿಂಕ್ ಬೇಕಾದ್ರೆ ತಳ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ ಸ್ನೇಹಿತರೆ. ನಿನ್ನೆ ಸೀರೆದು ಶ್ರಾವಣಿ ನೋಡಿ ಅಲ್ಲಿ ಹಂಗಳ ಕಸ ಗುಡಿಸಿ ನೀರು ಹೊಡ್ಯಾಕತ್ತಾಳ ಸ್ನೇಹಿತರೆ. ನಾನು ಏನೋ ಒಂದು ತಟಗ ಕೆಲಸ ಮಾಡ್ಕೋತ ಕುಂತೆ ಅಂದ್ರೆ ಹೊತ್ತು ಮುಳ್ಯಾಕ ಬಂತಂದ್ರೆ ಪಕ್ಕ ಮಾಡೇ ಮಾಡ್ತಾಳೆ, ಮಾಡಂತ ಹೇಳೋದು ಬೇಡ ಸ್ನೇಹಿತರೆ. ನಾ ವಿಡಿಯೋ ಮಾಡೋದ್ರೊಳಗೆ, ನಾ ಸೀರೆ ತೋರ್ಸೋದ್ರೊಳಗೆ ಫುಲ್ ಬಿಜಿ ಆಗೀನಿ. ಶ್ರಾವಣಿ ಆದ್ರೆ ಬಿಜಿ ಆಗ್ಯಾಳ, ಶ್ರಾವಣ ಉಡಾಳ್ ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ನನ್ನ ಮಗಳಂದ್ರೆ ಒಂದು ನಿಮ್ಮೆಲ್ಲರ ಆಶೀರ್ವಾದ ಮಗಳಂದ್ರೆ ಪುಣ್ಯಕ್ಕೆ ಸಿಕ್ಕ ಸ್ನೇಹಿತರೆ. ಆ ಮಗಳು ಹೆಂಗೆ ಪುಣ್ಯಕ್ಕೆ ಸಿಕ್ಕಾಳ, ನನ್ನ ಯೂಟ್ಯೂಬ್ ಫ್ಯಾಮ್ಲಿನ ಹಾಗೆ ಸಿಕ್ಕಿದೆ, ಅದೇ ಒಂದು ಖುಷಿ ನೋಡಿ. ಇವೆಲ್ಲ ಎತ್ತಿಡ್ತೀವಿ ಸ್ನೇಹಿತರೆ, ಎತ್ತಿಟ್ಟು ಕಸ ಗುಡಿಸ್ತೀನಿ ನಾನು ಕೂಡ. ನೋಡಿ ಚೋಡ ತಿಂದು ಚೆಲ್ಲಾಡ್ಯಾರ. ನಾನು ಪ್ರತಿಯೊಂದು ವಿಡಿಯೋ ನೋಡೋರಿಗೆಲ್ಲ ಗೊತ್ತಿರುತ್ತೆ ನಾ ಯಾವ ಥರ ಇರ್ತೀನಿ ಯಾವ ಥರ ಇಲ್ಲ ಅಂತ. ಅದೆಲ್ಲ ನಾ ಹೇಳೋದು ಬೇಡ, ನಿಮಗೆಲ್ಲ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿನಿ. ಇವೆಲ್ಲ ಪ್ಯಾಕಿಂಗ್ ಮಾಡಿ ಇಡು ಬನ್ನಿ ಸ್ನೇಹಿತರೆ. ತೋರ್ಸೋದೊಂದಾದ್ರೆ ಪ್ಯಾಕಿಂಗ್ ಮಾಡೋದು ಎಲ್ಲ ಕೆಲಸ ನಿಭಾಯಿಸಲೇಬೇಕು. ಇವಾಗ ವಿಡಿಯೋ ಮೂರು ನಾಲ್ಕು ಹಾಕಾಕತ್ತೀನಲ್ಲ, ಹಿಂಗಾಗಿ ಒಂದು ಸ್ವಲ್ಪ ನನಗೇನಾಗಿದೆ ಅಂದ್ರೆ ಟೀಚಿಂಗ್ ಬಗ್ಗೆ ಒಂದು ಸ್ವಲ್ಪ ಟೀಚಿಂಗ್ ಬಗ್ಗೆ ಕೇರ್ ಇಲ್ಲ ಅಂತ ಇಲ್ಲ, ಕೇರ್ ಇದೆ ಸ್ನೇಹಿತರೆ. ಆದರೆ ನನಗೆ ಆಗ್ತಾಯಿಲ್ಲ ಕೆಲಸ ಕೂಡ, ಮನೆ ಕೆಲಸ ಮತ್ತು ಮಂದಿ ನೆಂಟರು ಬರೋದು ಎಲ್ಲ ಇಂಥವೆಲ್ಲ ಇರ್ತಾವಲ್ಲ. ಇವತ್ತು ನೆಂಟರು ಬಂದಿದ್ದು ಬಿಡು, ಇಷ್ಟು ದಿನ ಬಂದಿಲ್ಲ. ಮತ್ತೆಲ್ಲ ಮಾಡೇಬೇಕಲ್ಲ ಸ್ನೇಹಿತರೆ. ಒಂದು ದಿನ ಬಟ್ಟೆ ಬಾಂಡೆ ಇಟ್ಟೀನಿ, ಇವೆಲ್ಲ ಪ್ಯಾಕಿಂಗ್ ಮಾಡಿ ಅದನ್ನು ನೈಟಿ ಟಿಚ್ ಮಾಡಿ ಬಟ್ಟೆ ಬಾಂಡೆ ಮಾಡಬೇಕು, ಅಡುಗೆ ಮಾಡ್ಬೇಕು ಸಂಜೆಗೆ. ನಾನು ರೊಟ್ಟಿನ ಹಂಗೆ ಚಲೋ ಮಾಡ್ತೀನಿ ಸ್ನೇಹಿತರೆ ನೋಡಿ. ಏನಾರು ವಿಡಿಯೋ ಹೇಳ್ತಾ ಇರ್ತಾನೆ, ಭಾಗ ಒನ್ ಭಾಗ ಟು ಹಾಕ್ತೀನಿ ಸ್ನೇಹಿತರೆ. ಬನ್ನಿ.